ಎಲ್ಲರಿಗೂ ಗೊತ್ತು, ಸುಮಾರು ಮೊನ್ನೆ ಒಂದು ಕೇಸ್ ಆಯಿತು, ಮೊನ್ನೆ ಕೇಸ್ ಆಯಿತು, ಅವ್ರು ಹೇಳೋದು ಬೇಡ. ಸೊ ದಯವಿಟ್ಟು ಯಾರೂ ಆ ಥರ ಪ್ರಚೋದನೆ ಮಾಡದೆ ಪ್ರತಿಯೊಬ್ಬರು ಏನಪ್ಪ ಅಂದ್ರೆ ಶಾಂತಿ ಸುವ್ಯವಸ್ಥೆ ಕಾಪಾಡಿಕೊಂಡು ಈ ಗೋಕಾಕದಲ್ಲಿ ಶಾಂತ ಶಾಂತಿ ಸುವ್ಯವಸ್ಥೆಯಿಂದ ನಾವು ಆ, ಗೋಕಾಕ ಜಾತ್ರೆ ಮಾಡಬೇಕಾಗಿ ತಮ್ಮ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಸುಮಾರು ಎರಡೂವರೆ ಸಾವಿರ ಜನ ಪೊಲೀಸರು ನಮ್ಮ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಇಲ್ಲಿ ಗೋಕಾಕ್ ಶಹರಕ್ಕೆ ಬರ್ತಾರೆ. ಇನ್ಕ್ಲೂಡಿಂಗ್ ಎಲ್ಲ D S P, C P I, P S ಎಲ್ಲ ಹಿಡ್ಕೊಂಡು ಎರಡೂವರೆ ಸಾವಿರ ಪೊಲೀಸರು. ಯಾಕೆ ಈ ಈ ಪೊಲೀಸರನ್ನ ಇನ್ನು ಯಾ- ಹಿಂದೆ ಯಾವಾಗೂ ಕರ್ಸಿಲ್ಲ. ಯಾಕಪ್ಪ ಅಂದ್ರೆ ಈ ಸಲ ಯಾಕೆ ಕರ್ಸಿದ್ರೆ ಸುಮಾರು ಹತ್ತು ವರ್ಷಗಳ ನಂತರ ಆಗ್ತಾ ಇದೆ. ಸಾಕಷ್ಟು ಜನ ಈ ಜಾತ್ರೆಯನ್ನು ವೀಕ್ಷಿಸಲು ಬರ್ತಾರೆ. ಈಗ ನಾವು ಆ ರೀತಿ ನೋಡಿದ್ರೆ ಸಂಬಂಧಿಕರೇ ನಮ್ಗೆ ಸಿಕ್ಕಾಪಟ್ಟೆ ಜನ ಆಗ್ಬಿಡ್ತಾರೆ. ಈಗ ನೀವು ಗೋಕಾಕ್ ಜನ ಅಲ್ಲಿ ಈಗ ನಿಮ್ಮ ಮನ್ಯಾಗ ಐದ್ ಜನ ಅದಾರಪ್ಪ ಅಂದ್ರೆ ಸಂಬಂಧಿಕ ಎಲ್ಲಾರು ಎಲ್ಲಾರು ಬರೋರು ಈ ಜಾತ್ರೆಗೆ. ಇದು ಬಿಟ್ಟು ಹೊರತುಪಡಿಸಿ ಆಜು ಬಾಜು ಹಳ್ಳಿಗಳಿಂದ ಜನ ಬರ್ತಾರೆ. ಆಮೇಲೆ ಈ ಜಾತ್ರೆ ಎಲ್ಲ ವಿಶೇಷ ಐತೆ ಅಂತ ಎಲ್ಲರಿಗೂ ಗೊತ್ತಿದೆ. ಇಡೀ ಬೆಳಗಾವಿ ಜಿಲ್ಲಾನು ಜನ ಇಲ್ಲಿ ಬರ್ತಾರೆ. ಅದಕ್ಕೆ ಮಹಾರಾಷ್ಟ್ರ, ಗೋವಾದಿಂದ ಕೂಡ ನಿಮ್ ಸಂಬಂಧಿಕರಲ್ಲಿ ಯಾರೋ ಬರ್ತಾರೆ. ನಾವ್ ಯಾಕೆ ಇಷ್ಟು ಪೊಲೀಸರು ಕರ್ಸಿದ್ವಪ್ಪ ಅಂದ್ರೆ ಈ ಒಂದು ಜಾತ್ರೆಯಲ್ಲಿ ಯಾರು ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ಸಣ್ಣ ಪುಟ್ಟ ಗೊಂದಲಗೂ ಅಥವಾ ಜಗಳಗಳಿಗೆ ನಾವು ಅವಕಾಶ ಕೊಡದೆ ನಾವು ನೀವು ಕೂಡಿ ಕೈ ಜೋಡಿಸಿ ಈ ಒಂದು ಒಂಬತ್ತು ದಿನಗಳ ಜಾತ್ರೆಯನ್ನು ಯಶಸ್ವಿ ಮಾಡ್ಬೇಕಂತ ನಿಮ್ಗೆ ವಿನಂತಿ ಮಾಡ್ಕೊಳಕ್ ನಾವ್ ಇಲ್ಲಿ ಬಂದಿದ್ದೇವೆ. ನಾವ್ ಇಲ್ಲೇ ಆಫೀಸಲ್ಲಿ ಕರ್ಸಿ ಒಂದ್ ನಾಲ್ಕು ಮಂದಿ ಹೇಳಿ ನಾವು ಹೋಗ್ಬೋದಾಗಿತ್ತು. ಬಟ್ ಅದ್ರ ಉದ್ದೇಶ ಈಡೇರೋದಿಲ್ಲ ಅಂತ ನಮ್ಗೆ ಗೊತ್ತಿದೆ. ಅದಕ್ಕಾಗಿ ನಾವು ಹೆಚ್ಚಿಗೆ ಒಂದು ಯುವಕರಿಗೆ ಈ ವಿಷಯ ಗೊತ್ತಾಗ್ಲತ್ತ. ಇಲ್ಲಿ ಒಂದು ಐವತ್ತು ಜನ ಬಂದಿರಿ, ಬಹುಶಃ ಕಡಿಮೆ ಇರ್ಬೇಕು ಇಲ್ಲಿ ಈ ಓಣಿಗೆ ಕಂಪೇರ್ ಮಾಡಿದ್ರು ಯುವಕರು ಇರ್ಬೇಕು, ಯಾರು ಇಲ್ಲ. ಬಟ್ ನಾವ್ ಏನ್ ಇವತ್ತು ಇದನ್ನ ಹೇಳ್ತೇವೆ, ದಯವಿಟ್ಟು ಅವ್ರಿಗೂ ಕೂಡ ಎಲ್ಲರಿಗೂ ಇದನ್ನ ಮುಟ್ಬೇಕು ಮ- ವಿಷಯ ನಾವೇನ್ ಏನ್ ಹೇಳಿದೇವೆ ಅಂತ ಹೇಳಿ. ಮತ್ತೆ ಈ ಒಂದು ಜ- ನಾವು ಇಷ್ಟು ಪೊಲೀಸ್ ಕರ್ಸೋದು, ನಾವು ಬಂದೋಬಸ್ತ್ ಮಾಡೋದು ಉದ್ದೇಶ ಒಂದೇ ಏನಪ್ಪಾ ಅಂದ್ರೆ ಆ, ಶಾಂತ ರೀತಿಯಿಂದ ಈ ಒಂದು ಜಾತ್ರೆ ಮುಗಿಬೇಕು. ಮತ್ತೆ ಯಾರಾದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಜಾತ್ರೆಯಲ್ಲಿ ಆ ಶಾಂತಿ ಭಂಗ ಮಾಡಕ ಏನಾದ್ರು ಪ್ರಯತ್ನ ಮಾಡಿದ್ರಂದ್ರ ನಾವು ಎಚ್ಚರಿಕೆ ಕೊಡ್ತೀವಿ. ಕಠಿಣ ಕಠಿಣವಾದ ನಾವು ಕಾನೂನು ರೀತಿಯ ಕ್ರಮ ತಗೋಬೇಕಂತ ಈ ವೇದಿಕೆ ಮುಖಾಂತರ ಎಲ್ಲರಿಗೂ ನಾವು ಹೇಳ್ತೇವೆ. ಯಾಕಂದ್ರ ಎಲ್ಲರಿಗೂ ಮೆಸೇಜ್ ಹೋಗ್ಬೇಕು. ಆ ಅದ್ರಲ್ಲಂತೂ ಎರಡು ಮಾತಿಲ್ಲ. ಆಗಲೇ ಡಿ ಎಸ್ ಪಿ ಸಾಹೇಬ್ ಹೇಳಿದ್ದಾರೆ, ಯಾರಿಗೂ ಕೂಡ ಮುಲಾಜ್ ಇರೋದಿಲ್ಲ. ಯಾರಾದ್ರೂ ಉದ್ದೇಶಪೂರ್ವಕವಾಗಿ ಮಾಡಿದ್ರಪ್ಪ ಅಂದ್ರ ನಮ್ಮೆಲ್ಲ ಈಗಾಗಲೇ ನಾವು ಮಾಹಿತಿ ಎಲ್ಲ ಕಲೆ ಹಾಕಿದೀವಿ, ಅದನ್ನೆಲ್ಲ ನಾವು ಹೇಳಕ್ ಬರಲ್ಲ. ಆದ್ರೂ ಕೂಡ ಅವ್ರಿಗೆ ಯಾರು ಮೆಸೇಜ್ ಹೋಗ್ಬೇಕು ನಾವು ಕರ್ಸಿ ಈಗಾಗಲೇ ಹೇಳಿದೀವಿ ನಾವು ಯಾರು ಹೇಳ್ಬೇಕಾಗಿತ್ತು ಅಂತ ಹೇಳಿ, ಅದು ನಿಮ್ಗೆಲ್ಲ ಗೊತ್ತಿದೆ. ಅಂತವ್ರ ವಿರುದ್ಧ ಅಥವಾ ನಿರ್ದಾಕ್ಷಿಣ್ಯವಾಗಿ ನಾವು ಪೊಲೀಸ್ ಇಲಾಖೆಯಿಂದ ಕ್ರಮ ತಗೋಬೇಕಂತ ನಾವು ನಮ್ಮ ಪೊಲೀಸ್ ಇಲಾಖೆ ಅಂತ ತಮ್ಗೆಲ್ಲ ನನ್ನ ಹೇಳಕ್ ಇಚ್ಛೆ ಪಡ್ತೀನಿ.
ನಾನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಸೊ ದೇವಿ ಜಾತ್ರೆ ಹೇಗೆ ನಡಿಬೇಕು ಅಂದ್ರೆ ಓನ್ಲಿ ಭಕ್ತಿ ಇರ್ಬೇಕು ಅಷ್ಟೇ. ಅದನ್ನ ಬಿಟ್ಟು ಬಾಕಿ ಏನಕ್ಕೂ ಎಲ್ಲೂ ಅವಕಾಶ ಇಲ್ಲ.
ಜಾತ್ರೆಯಲ್ಲಿ ಯಾವುದೇ ರೀತಿ ಗೊಂದಲ ಆಗಬಾರ್ದು. ಯಾವುದೇ ರೀತಿ ಗೊಂದಲಕ್ಕೆ ಎಡೆ ಮಾಡಿಕೊಡುವಂತ ಯಾವುದೇ ಸನ್ನಿವೇಶ ಬಂತು ಅಂದ್ರೂ ಕೂಡಲೇ ನಮ್ಗೆ ತಿಳಿಸ್ಬೇಕು. ನಿಮ್ ಸಹಕಾರ ಇಲ್ಲದೇ ಜಾತ್ರೆ ನಾವು ಉತ್ತಮವಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಟೈಪ್ ಏನೋ ಒಂದು ಡೆವಲಪ್ಮೆಂಟ್ ಆಗ್ತಾ ಇದೆ ಅಂದ್ರೆ ನಮ್ಗೆ ಇಮಿಡಿಯೇಟ್ ಕಳಿಸಿ. ಆ ಮಾಹಿತಿ ಸರಿಯಾದಲ್ಲಿ ಸರಿಯಾಗಿದ್ದಲ್ಲಿ ನಾವು ಕಂಡು ಬಂದಲ್ಲಿ ನಾವು ರಿಯಲಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ರಿವಾರ್ಡ್ ಮಾಡ್ತೀವಿ. ಯಾರು ನಮ್ಗೆ ಮಾಹಿತಿ ಕೊಡ್ತಾರೆ, ಸರ್ ಈ ಟೈಪ್ ಇಲ್ಲಿ ಹಿಂಗೆ ಸೇರಾಕತ್ತಾರೆ, ಇಲ್ಲಿ ಏನೇನು ನಡೆಯಕತ್ತೈತೆ ಅಂತ ಮಾಹಿತಿ ಕೊಟ್ಟರೆ ನಾವು will reward. ಅಂದ್ರೆ ಮುಲ್ಲಾ ಅವ್ರು ಹೇಳಿದ್ದಾರೆ, ಸಂಬಂಧಿಕರು ಬರ್ತಾರೆ, ಬಂಧು ಮಿತ್ರರು ಬರ್ತಾರೆ, ಅವ್ರು ಬಂದು ಚೆನ್ನಾಗಿ ಅಪ್ರಿಶಿಯೇಟ್ ಮಾಡಿ ಹೋಗ್ಬೇಕು ಅಂತ ಎಲ್ಲರಿಗೂ ಇಷ್ಟ ಇರ್ತದಲ್ಲ. ಅಥವಾ ಯಾರಾದ್ರೂ ಏನಪ್ಪಾ ನಿಮ್ಗೆ ಗೋಕಾಕ್ ಜಾತ್ರೆ ಹಿಂಗಾಯ್ತು ಹಿಂಗಾಯ್ತು ಹೇಳಕ್ ಇಷ್ಟ. ಏನಾದ್ರು ಸಣ್ಣ ಪುಟ್ಟ ಘಟನೆ ಆದ್ರೆ ಬರೀ ಆ ಉಪದ್ರವಿಗೆ ಸಂಬಂಧಪಟ್ಟದ್ದಾಗಿರೋದಿಲ್ಲ, ಅದು ಪೂರಾ ಕಮ್ಯುನಿಟಿಗೆ ಸಂಬಂಧಪಟ್ಟದ್ದಾಗ್ತದೆ, ಪೂರಾ ಓಣಿಗೆ ಸಂಬಂಧಪಟ್ಟದ್ದಾಗ್ತದೆ. ಇದ್ ನೆನ್ಪಿಟ್ರು ಕೆಟ್ಟ ಹೆಸರು ಬರೋದು, ಕಪ್ಪು ಚುಕ್ಕೆ ಬರೋದು ಯಾರಿಗೆ? ಫಸ್ಟ್ ಆ ಏರಿಯಾಗ ಬರ್ತೈತಿ, ಫಸ್ಟ್ ಆ ಫ್ಯಾಮಿಲಿಗೆ ಅಂತ ಒಂದೇ ಬರ್ತದೆ, ಆಮೇಲೆ ಏರಿಯಾಗ ಬರ್ತೈತಿ, ಆಮೇಲೆ ಯಾವಾಗ ಬರ್ತೈತಿ, ಪೂರಾ ಊರಿಗೆ ಬರ್ತೈತಿ, ಆಮೇಲೆ ಜಾತ್ರೆ ಬರ್ತದೆ. ಸೊ ಆ ರೀತಿ ಯಾವುದೇ ರೀತಿ ಘಟನೆ ನಡೀಬಾರ್ದು. ಅಚ್ಚುಕಟ್ಟಾಗಿ ನೀಟಾಗಿ ನಾವು ಹಬ್ಬ ಜಾತ್ರೆ ಆಚರಿಸೋಣ. ನಿಮ್ ಸಹಕಾರ ನಮ್ಗಿರ್ಲಿ. ಮತ್ತೆ ಈಗಾಗಲೇ ಮುಲ್ಲಾ ಅವ್ರು ಹೇಳಿದ್ದಾರೆ, ನಾವು ಮಾತ್ರ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀವಿ, ಏನಾದ್ರೂ ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಅಲ್ಲಿ, ಅನೈತಿಕ ಚಟುವಟಿಕೆಗಳಲ್ಲಿ ಕಂಡು ಬಂದಿದ್ದಾದ್ರೆ, ರೌಡಿ ಆಕ್ಟಿವಿಟೀಸ್ ಅಲ್ಲಿ ಕಂಡು ಬಂದಿದ್ದಾದ್ರೆ ಬಿಡೋರಂತೂ ಅಲ್ಲ. ಕ್ಲಿಯರ್ ಕಂಡು ಬಂದಿದ್ದಾದ್ರೆ, ರೌಡಿ ಆಕ್ಟಿವಿಟೀಸ್ ಅಲ್ಲಿ ಕಂಡು ಬಂದಿದ್ದಾದ್ರೆ ಬಿಡೋರಂತೂ ಅಲ್ಲ.
ಜಾತ್ರೆಗೆಲ್ಲ ಎಲ್ಲ ಮಂದಿ ಜಾತ್ರೆಗೆ ಬರವರ ಸಣ್ಣ ಪುಟ್ಟ ಏನಾಗ ಅಟ್ಟೆ ಇರ್ತಾರೆ, ಸಾಯ್ಬರ್ ಹೋಗಂಗಿಲ್ಲ. ಹೇಳುವ ಮುಗ್ಸೋನು ಚಂದಂಗೆ ಜಾತ್ರೆ ಮಾಡೋನು. ತಾಯಿ ಲಕ್ಷ್ಮಿ ಜಾತ್ರೆ ಐತಿ. ಈಗ ಎಲ್ಲ ಸಾಹೇಬರಿಗೆ ಲಖನ್ ಸಭಾ ರಾತ್ರಿದಾಗ ನಾ ಹೇಳಿದನ, ಮೂವತ್ತೊಂದು ವರ್ಷದಾಗ ಯಾವ ಗುಂಡಾಗಿದ್ರೆ ಬಿಡಂಗಿಲ್ಲ ಅವನ, ಒಳ ಹಾಕ್ಬೇಕು. ನಮ್ಮ ಯಾವ ಗುಂಡಾಗಿದ್ರೆ ಬಿಡಂಗಿಲ್ಲ ಅವನ, ಒಳ ಹಾಕ್ಬೇಕು. ನಮ್ಮವರಲ್ಲಿ ಮೂವತ್ತೊಂದು ವಾರದಾಗ ಒಂದು ಸಲ ಇರಲಿ, ನಮ್ಮ ಊರಿಗೆ ಒಕ್ಕಟ್ಟು ತೋರ್ಸೋಣ, ಚಂದಂಗೆ ಜಾತ್ರೆ ಮಾಡೋಣ. ಮಂದಿ ನಾಲ್ಕು ಮಂದಿ ಮಂದ ಹೋದಂಗಬೇಕು. ನಮ್ಮ ದೇಶ ಸಾಹೇಬರು ಚಲೋ ಮಾಡಿರ್ಬೇಕು, ಅವ್ರಿಗೆ ಒಳ್ಳೆ ಅನ್ಸ್ಬೇಕು. ಜಾತ್ರೆ ಒಳ್ಳೇದು ಮಾಡ್ತಿದ್ದಿಂದ ಯಾರು ಮಾತಾಡಿದ್ರೆ ಮಾತಾಡ್ಬೇಕು.
ಬಾಂಧವರು ಯಾವ ರೀತಿಯಾಗಿ ಶಾಂತಿ ಸಹಕರಣೆಯಿಂದ ಸಹಕರಿಸಬೇಕು ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ಅದರ ಮಾಹಿತಿಯನ್ನು ಕೊಡೋದಕ್ಕಾಗಿ ಪೊಲೀಸ್ ಇಲಾಖೆಯವರು ನಮ್ಮ ಈ ಒಂದು ನಗರಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಾವು ಸಾಥ್ ಕೊಡ್ಬೇಕಾಗ್ಯದ, ಅವರೆಲ್ಲರ ಜೊತೆಗೆ ನಾವು ನಿಂತ್ಕೊಂಡು ಈ ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕಾಗ್ಯದ. ಆ ಹಿನ್ನೆಲೆಯೊಳಗೆ ಅವರು ಇವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮಗೊಂದಿಷ್ಟು ಮಾಹಿತಿಯನ್ನ ಕೊಡ್ತಾರೆ. ತಾವೆಲ್ಲರೂ ಶಾಂತತೆಯಿಂದ ಅವ್ರು ಕೊಡ್ತಕ್ಕಂಥ ಮಾಹಿತಿಯನ್ನ ಮತ್ತು ಜಾತ್ರೆಯನ್ನ ಯಶಸ್ವಿಗೊಳಿಸಲಿಕ್ಕೆ ಅವ್ರ ಜೊತೆಗೆ ಸಹಕಾರಿಯಾಗುವ ನಿಟ್ಟಿನೊಳಗೆ ನಾವೆಲ್ಲರೂ ಭಾಗಿಯಾಗೋಣ ಅನ್ನುವಂತ ಮಾತಿನೊಂದಿಗೆ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ.